ಇದೇ ಮೊದಲ ಬಾರಿಗೆ ಚಿಕ್ಕಮಗಳೂರು ಪ್ರೆಸ್ ಕ್ಲಬ್ ವಿಭಿನ್ನ ಚಟುವಟಿಕೆಗೆ ಕಾರಣವಾಗಿದೆ. ಪುನರ್ ವಿಂಗಡಣೆ ನಂತರ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರವಾದ ನಂತರ ಉಡುಪಿ ಜಿಲ್ಲಾಧಿಕಾರಿಯವರೇ ಚುನಾವಣಾಧಿಕಾರಿ ಆದ ನಂತರ ನಾಮಪತ್ರ ಸಲ್ಲಿಕೆ ಹಾಗೂ ಮತ ಎಣಿಕೆ ಕೂಡ ನಡೆಯುವ ಉಡುಪಿ ಡಿಸಿ ಕಚೇರಿಗೆ ಪ್ರೆಸ್ ಕ್ಲಬ್ ಪ್ರವಾಸ ಕೈಗೊಂಡು ಚುನಾವಣಾಧಿಕಾರಿಯಾದ ಡಾಕ್ಟರ್ ಕೆ ವಿದ್ಯಾಕುಮಾರಿ ಅವರನ್ನ ಭೇಟಿ ಮಾಡಿ ಮಾಹಿತಿ ಕಲೆ ಹಾಕಿತ್ತು. ಪ್ರೆಸ್ ಕ್ಲಬ್ ಅಧ್ಯಕ್ಷ ಪಿ ರಾಜೇಶ್ ನೇತೃತ್ವದಲ್ಲಿ ಪತ್ರಕರ್ತರು ಚುನಾವಣಾ ತಯಾರಿಯ ಬಗ್ಗೆ ಪ್ರಶ್ನೆ ಕೇಳಿ ಉತ್ತರವನ್ನ ಪಡೆದುಕೊಂಡರು. ಈ ವೇಳೆ ಉತ್ತರಿಸಿದ ಉಡುಪಿ ಜಿಲ್ಲಾಧಿಕಾರಿ ವಿದ್ಯಾಕುಮಾರಿ, ಏಪ್ರಿಲ್ 8ರಂದು ನಾಮಪತ್ರ ವಾಪಸ್ ಪಡೆಯಲು ಅಂತಿಮ ದಿನವಾಗಿದ್ದು, ನಂತರ ನಾಮಪತ್ರ ಸಲ್ಲಿಸಿದ ಅಭ್ಯರ್ಥಿಗಳಿಗೆ ಚಿಹ್ನೆ ನೀಡುವ ಪ್ರಕ್ರಿಯೆ ಪ್ರಾರಂಭವಾಗುತ್ತೆ ಎಂದರು. ಅಲ್ಲದೆ ಏಪ್ರಿಲ್ 13ರಿಂದ 18ರವರೆಗೆ ಹೋಮ್ ವೋಟಿಂಗ್ ನಡೆಯಲಿದ್ದು, 85 ವರ್ಷ ವಯಸ್ಸಾದ ಹಾಗೂ ವಿಶೇಷ ಚೇತನರು ಮನೆಯಿಂದಲೇ ಮತದಾನ ಮಾಡಬಹುದು ಎಂದರು. ಎರಡೂ ಜಿಲ್ಲೆಗಳಲ್ಲಿ ಸ್ವೀಪ್ ಕಾರ್ಯಕ್ರಮಗಳಿಗೆ ಹೆಚ್ಚು ಒತ್ತು ನೀಡುತ್ತಿದ್ದು, ಮತದಾನದ ಪ್ರಮಾಣ ಹೆಚ್ಚಿಸಲು ಪ್ರಯತ್ನಿಸುತ್ತಿರುವುದಾಗಿ ತಿಳಿಸಿದರು. ಅಲ್ಲದೆ ಉಡುಪಿ ಚಿಕ್ಕಮಗಳೂರು ಎರಡೂ ಜಿಲ್ಲೆಗಳ ಉತ್ತಮ ಬಾಂಧವ್ಯ ಸಮನ್ವಯದಿಂದ ಪ್ರಜಾಪ್ರಭುತ್ವದ ಹಬ್ಬ ಯಶಸ್ವಿಗೊಳಿಸಲಾಗುತ್ತೆ ಎಂದರು. ಇದೇ ವೇಳೆ ಪತ್ರಿಕಾಗೋಷ್ಠಿಯಲ್ಲಿ ಉಡುಪಿ ಅಪರ ಜಿಲ್ಲಾಧಿಕಾರಿ ಮಮತಾದೇವಿ ಹಾಜರಿದ್ದರು.
15 ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಒಟ್ಟು 8 ವಿಧಾನಸಭಾ ಕ್ಷೇತ್ರಗಳು ಬರ್ತಾ ಇವೆ. ಈ 8 ವಿಧಾನಸಭಾ ಕ್ಷೇತ್ರಗಳು 119 ಕುಂದಾಪುರ, 120 ಉಡುಪಿ, 121 ಕಾಪು, 122 ಕಾರ್ಕಳ, 123 ಶೃಂಗೇರಿ, 124 ಮೂಡಿಗೆರೆ, 125 ಚಿಕ್ಕಮಗಳೂರು, 126 ತರೀಕೆರೆ. ಈ ಕ್ಷೇತ್ರ 8 ಅಸೆಂಬ್ಲಿ ಸೆಗ್ಮೆಂಟ್ಸಲ್ಲಿ ಒಟ್ಟು ನಮಗೆ ಮತದಾರರ ಸಂಖ್ಯೆ, ಒಟ್ಟು ಮತದಾರರ ಸಂಖ್ಯೆ ಉಡುಪಿ 4 ಕ್ಷೇತ್ರಗಳಿಗೆ ಸಂಬಂಧಪಟ್ಟಾಗೆ 8,19,234 ಜನ ಇದ್ದಾರೆ. 188 ಸೇವಾ ಮತದಾರರಿದ್ದಾರೆ. ಅದೇ ರೀತಿಯಲ್ಲಿ ಒಟ್ಟು ಮತಗಟ್ಟೆ ನಮ್ಮಲ್ಲಿರೋದು 866. ಈ ಮಹಿಳಾ ಮತದಾರರು ನಮ್ಮಲ್ಲಿ 4,25,487 ಇದ್ದಾರೆ. ಪುರುಷ ಮತದಾರರು 3,93,738 ಜನ ಇದ್ದಾರೆ. ಇದು ಒಟ್ಟು ಉಡುಪಿಗೆ ಸಂಬಂಧಪಟ್ಟಾಗೆ. ಅದೇ ರೀತಿಯಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 4 ಕ್ಷೇತ್ರಗಳಿಗೆ ಸಂಬಂಧಪಟ್ಟಾಗೆ 7,65,928 ಮತದಾರರಿದ್ದಾರೆ. ಇದರಲ್ಲಿ ಮಹಿಳಾ ಮತದಾರರು 3,91,423. ಅದೇ ರೀತಿಯಲ್ಲಿ 3,74,477 ಪುರುಷ ಮತದಾರರು ಇದ್ದಾರೆ. ಒಟ್ಟು 976 ಮತಗಟ್ಟೆಗಳು ನಮಗೆ ಚಿಕ್ಕಮಗಳೂರು 4 ಅಸೆಂಬ್ಲಿ ಸೆಗ್ಮೆಂಟಲ್ಲಿ ಇದೆ.
ಒಟ್ಟು ನಮ್ಮದು ಒಟ್ಟು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ 15,85,162 ಒಟ್ಟು ಮತದಾರರಿದ್ದಾರೆ. ಇದರಲ್ಲಿ 7,68,215 ಪುರುಷ ಮತದಾರರು, 8,16,910 ಮಹಿಳಾ ಮತದಾರರು. ವಿಶೇಷ ಏನಂದರೆ, ಎಲ್ಲ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಪುರುಷ ಮತದಾರರ ಸಂಖ್ಯೆ ಜಾಸ್ತಿ ಇರುವಂಥದ್ದು, ನಮ್ಮಲ್ಲಿ ಮಹಿಳಾ ಮತದಾರರ ಸಂಖ್ಯೆ ಜಾಸ್ತಿ ಇದೆ. ಅಂದರೆ ಜೆಂಡರ್ ರೇಷಿಯೋ 1000ಕ್ಕಿಂತ ಹೆಚ್ಚು ಇರುವಂಥದ್ದು ಮಹಿಳೆಯ ಜೆಂಡರ್ ರೇಷಿಯೋ. ಅದರಿಂದಾಗಿ ಇದು ಒಂದು ವಿಶೇಷ ಇರುವಂಥದ್ದು. ಒಟ್ಟು ನಮ್ಮ ಅಸೆಂಬ್ಲಿಗೆ, ಸಾರಿ, ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ 559 ಜನ ಸೇವಾ ಮತದಾರರು ಇರುವಂಥದ್ದು. ಒಟ್ಟು ಮತಗಟ್ಟೆಗಳು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ 1842 ಒಟ್ಟು ಮತಗಟ್ಟೆಗಳು ಇರುವಂಥದ್ದು. ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ಚುನಾವಣಾ ನೀತಿ ಸಂಹಿತೆ ಜಾರಿಗೆ ಬಂದಿರುವಂಥದ್ದು 16/3/2024ಕ್ಕೆ. ನಮ್ಮ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ನಾವು ಚುನಾವಣಾ ಅಧಿಸೂಚನೆಯನ್ನು ಹೊರಡಿಸಿರುವಂಥದ್ದು 28/3/2024ಕ್ಕೆ. ಅಂದಿನಿಂದ ನಾಮಪತ್ರಗಳನ್ನು ತೆಗೆದುಕೊಳ್ಳುವುದಕ್ಕೆ ಪ್ರಾರಂಭಿಸಿ 4/4/2024ಕ್ಕೆ ಲಾಸ್ಟ್ ಕೊನೆಯ ದಿನ ನಾಮಪತ್ರವನ್ನು ತೆಗೆದುಕೊಂಡಿರುವಂಥದ್ದು. ಆ ದಿನ ಕೊನೆಯ ನಾಮಪತ್ರ ಸಲ್ಲಿಕೆಯ ಕೊನೆಯ ದಿನಾಂಕ ಆಗಿತ್ತು. ಈಗ ಆ ಪ್ರಕ್ರಿಯೆಯನ್ನೆಲ್ಲ ಮುಗಿಸಿ ನಾವು 5ನೇ ತಾರೀಕು ದಿನಾಂಕ 5/4/2024ಕ್ಕೆ ನಾಮಪತ್ರಗಳ ಪರಿಶೀಲನೆ ಕಾರ್ಯವನ್ನು ಕೂಡ ಮಾಡಿದ್ದೆವು. ಆ ನಾಮಪತ್ರಗಳ ಪರಿಶೀಲನಾ ಕಾರ್ಯದಲ್ಲಿ ಮಾಡುವಂಥ ಸಂದರ್ಭದಲ್ಲಿ ನಮಗೆ ಒಟ್ಟು 19 ನಾಮಪತ್ರಗಳು ಸ್ವೀಕೃತ ಆಗಿತ್ತು. 13 ಜನ ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಸಿದರು. 13 ಜನ ಅಭ್ಯರ್ಥಿಗಳು 19 ನಾಮಪತ್ರಗಳನ್ನು ಸಲ್ಲಿಸಿದರು. ಅದರಲ್ಲಿ 4 ನಾಮಪತ್ರಗಳು ತಿರಸ್ಕೃತ ಆಯಿತು. ಅಂದರೆ 3 ವ್ಯಕ್ತಿಗಳ 4 ನಾಮಪತ್ರಗಳು ತಿರಸ್ಕೃತ ಆಯಿತು. ಪ್ರಸ್ತುತ ನಮಗೆ ಕಣದಲ್ಲಿ ಈಗ 10 ಜನ ಇದ್ದಾರೆ. ಅಂದರೆ ಈಗ ಕಂಟೆಸ್ಟಿಂಗ್ ಕ್ಯಾಂಡಿಡೇಟ್ ಅಲ್ಲ, ಇದು ವ್ಯಾಲಿಡ್ಲಿ ನಾಮಿನೇಟೆಡ್ ಲಿಸ್ಟ್, ಕ್ರಮಬದ್ಧವಾಗಿ ನಾಮನಿರ್ದೇಶಿತರಾದವರ ಸಂಖ್ಯೆ 10 ಜನ ಇರುವಂಥದ್ದು. ನಾಳೆ ಮಧ್ಯಾಹ್ನ 3 ಗಂಟೆ ತನಕ ನಮಗೆ ವಿಡ್ರಾಯಲ್ಗೆ ಅವಕಾಶ ಇದೆ. ಯಾರಾದರೂ ಇದುವರೆಗೆ ಯಾರೂ ತಗೊಂಡಿಲ್ಲ, ನಾಳೆ ಯಾರಾದರೂ ನೋಡಬೇಕು, ಯಾರಾದರೂ ವಿಡ್ರಾಯಲ್ ಮಾಡ್ತಾರಂತ. ಪ್ರಸ್ತುತ 10 ಜನ ಇದ್ದೇವೆ. ಸಂಬಂಧಪಟ್ಟಾಗೆ ಮುಖ್ಯವಾಗಿ ಹೇಳೋದಾದರೆ, ಬೆಳಿಗ್ಗೆ 6ರಿಂದ ಸಂಜೆ 10ರ ತನಕ ಮಾತ್ರ ಮೈಕನ್ನು ಬಳಸುವುದಕ್ಕೆ ಅವಕಾಶ ಇದೆ. ಮತ್ತು ಎಲ್ಲ ಕಾರ್ಯಕ್ರಮಗಳಿಗೆ ಅವರು ಅನುಮತಿಯನ್ನು ಕಡ್ಡಾಯವಾಗಿ ತಗೊಳ್ಬೇಕು. ಈಗ ಸುವಿಧಾ ಅಂತ ಸಿಂಗಲ್ ವಿಂಡೋ ಸಿಸ್ಟಮ್ ಇದೆ. ಆ ಸುವಿಧಾದಲ್ಲಿ ಅವರು ಅರ್ಜಿ ಹಾಕಿದರೆ ಅವರಿಗೆ ಇಮಿಡಿಯೇಟ್ ನಾವು ಅನುಮತಿಯನ್ನು ಕೊಡ್ತೇವೆ ಸುವಿಧಾ ಮೂಲಕ. ಅವರ ವಾಹನಗಳ ಬಳಕೆ ಇರ್ಬೋದು, ಅದೇ ರೀತಿಯಲ್ಲಿ ಅವರು ಕಾರ್ಯಕ್ರಮಗಳಿಗೆ ಸಂಬಂಧಪಟ್ಟಾಗೆ ಅಥವಾ ಮೈಕ್, ಲೌಡ್ ಸ್ಪೀಕರ್, ಮೈಕ್ ಬಳಸುವ ಬಗ್ಗೆ ಈ ಅನುಮತಿಯನ್ನು ಅವರು ತಗೊಳ್ಬೇಕಾಗತ್ತೆ. ಅದನ್ನು ಕೊಡುವುದಕ್ಕೆ ಅವಕಾಶ ಇದೆ. ಯಾವುದೇ ಕಾರಣಕ್ಕೆ 10ರ ನಂತರ ಯಾವುದೇ ಮೈಕನ್ನು ಬಳಸುವ ಹಾಗಿಲ್ಲ. ರಾತ್ರಿ 10ರಿಂದ ಬೆಳಗ್ಗೆ ಮುಂಜಾನೆ 6 ಗಂಟೆ ತನಕ ಮೈಕ್ ಬಳಸುವ ಹಾಗಿಲ್ಲ. ಅದು ಉಲ್ಲಂಘನೆ ಪ್ರಕರಣ ದಾಖಲಿಸಬೇಕಾಗತ್ತೆ ಈ ಹಿನ್ನೆಲೆ. ಅದೇ ರೀತಿಯಲ್ಲಿ ಮತ್ತೆ ಚೀಫ್ ಬೇರೆ ಬೇರೆ ಅನುಮತಿ ಕೊಡುವಂಥ ಪ್ರಕ್ರಿಯೆಗಳು, ಈಗ ವಿಡಿಯೋ ವ್ಯಾನ್ ಮಾಡೋದಿದ್ರೆ ಅವರು ಯಾವುದೇ ಅಭ್ಯರ್ಥಿ ಮಾಡೋದಾದ್ರೆ ಆದಲ್ಲಿ ಮುಖ್ಯ ಚುನಾವಣಾಧಿಕಾರಿಗಳ ಕಚೇರಿಯಿಂದ ಅವರು ಅನುಮತಿ ತಗೊಳ್ಬೇಕಾಗುತ್ತೆ. ಅದೇ ರೀತಿಯಲ್ಲಿ ಬೇರೆ ಬೇರೆ ಹೆಚ್ಚಿನ ಅನುಮತಿಯನ್ನು ನಮ್ಮ ಸಹಾಯಕ ಚುನಾವಣಾಧಿಕಾರಿ ಕೊಡ್ತಾರೆ. ಹೆಚ್ಚಿನ ಅನುಮತಿಗಳು ಅವರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಚುನಾವಣಾಧಿಕಾರಿಗಳು ಕೊಡ್ತಾರೆ. ಬಟ್ ROಗೆ ಕೆಲವು ಅನುಮತಿ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿಗೆ ಸಂಬಂಧಪಟ್ಟಾಗೆ ಅಭ್ಯರ್ಥಿಗೆ ವೆಹಿಕಲ್ ಮೂವ್ಮೆಂಟ್ ಬೇಕಿದ್ದರೆ, ಒಂದು ಕ್ಷೇತ್ರದಿಂದ ಇನ್ನೊಂದು ಕ್ಷೇತ್ರಕ್ಕೆ ಹೋಗಬೇಕಾದ್ರೆ ಆಗ ಅನುಮತಿಯನ್ನು ನಾವು ಚುನಾವಣಾಧಿಕಾರಿ ಕಚೇರಿಯಿಂದ ಕೊಡ್ತೇವೆ. ಉಳಿದ ಹಾಗೆ ಅಸಿಸ್ಟೆಂಟ್ ರಿಟರ್ನಿಂಗ್ ಆಫೀಸರೇ ಕೊಡ್ತಾರೆ.